Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಸಣ್ಣ ಪ್ರೋಮೋ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್, ನೀನ್ ಕಳ್ಸಿರೋ ಪತ್ರ ಓದ್ದೆ, ತುಂಬಾ ಚೆನ್ನಾಗಿತ್ತು. ಎಂತದದು ಫ್ರೆಂಡ್ಶಿಪ್ ನ ಲೆಟರ್ ಅಲ್ಲಿ ಕಳ್ಸೋ ಬದಲು ಫೋನ್ ಅಲ್ಲೇ ಕಳ್ಸಿದ್ರೆ ನಾನು ಅಕ್ಸೆಪ್ಟ್ ಮಾಡ್ತಾ ಇರ್ಲಿಲ್ವಾ? ಸರಿ ಆಯ್ತು, ಇವಾಗ ಕೈ ಕೊಡು, ಫ್ರೆಂಡ್ಶಿಪ್ ನ ಗಟ್ಟಿ ಮಾಡೋಣ ಅಂತ ಹೇಳಿ ವಿಕ್ರಮ್ ಕೇಳ್ತಾನೆ. ಸರಿ ಆಯ್ತು ಅಂತ ಹೇಳಿ ವೇದ ಕೂಡ ಕೈ ಕೊಡ್ತಾಳೆ. ಇಬ್ರು ಹ್ಯಾಂಡ್ ಶೇಕ್ ಮಾಡ್ತಾ ಫುಲ್ ಖುಷಿಯಾಗಿರ್ತಾರೆ. ಅದನ್ನೆಲ್ಲ ಮುನ್ನ, ಬಾಲ ಮತ್ತೆ ಕಿಟ್ಟಿ ನೋಡಿ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಅದಾದ್ಮೇಲೆ ವೇದ, ಇಲ್ಲೇ ಇರು ನೀನು, ನಾನು ನಿನ್ಗೆ ಗಿಫ್ಟ್ ಕೊಡ್ಬೇಕಂತ ಹೇಳಿ ಬಟ್ಟೆ ಇರೋ ಕವರ್ನ ತಂದು ವಿಕ್ರಮ್ ಕೈಲಿ ಕೊಡ್ತಾಳೆ. ಏನಿದು ಗಿಫ್ಟ್ ಅಂತ ವಿಕ್ರಮ್ ಕೇಳ್ತಾನೆ. ಇಲ್ಲ, ಇದು ಪ್ಯಾಂಟು ಮತ್ತೆ ಶರ್ಟ್ ಪೀಸು, ನೀನ್ ಹೊಲ್ಸ್ಕೊಂಡ್ ಹಾಕು ಅಂತ ವೇದ ಹೇಳ್ತಾಳೆ. ಅಲ್ವಾ, ನಿಂಗೆ ಅಳತೆ ತಗೊಳಕ್ ಬರ್ತದಾ ಅಂತ ವಿಕ್ರಮ್ ಕೇಳ್ತಾನೆ. ಹಾ ಬರುತ್ತೆ, ಯಾಕೆ ಅಳತೆ ತೆಗಿಬೇಕಾ ಅಂತ ವೇದ ಕೇಳ್ತಾಳೆ. ಹಾಗಾದ್ರೆ ನೀನೇ ಅಳತೆ ತಗೊಳ, ನೀನ್ ನನ್ನ ಹತ್ರ ಬರ್ದ್ರೆ ನನ್ಗೆ ಬೆವ್ರು ಬರ್ತದೆ, ಹಾಗೆ ನನ್ಗೆ ಖುಷಿ ಸಹ ಆಗ್ತದೆ, ಅದೊಂಥರ ಚಂದ ಇರ್ತದೆ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳಿ ವೇದ ಟೇಪ್ ಹಿಡ್ದು ಅಳತೆ ತಗೊಳಕ್ ಸ್ಟಾರ್ಟ್ ಮಾಡ್ತಾಳೆ. ಅವಳ ಹತ್ರ ಬಂದು ಅಳತೆ ಎಲ್ಲ ತಗೊಂತಾರದ ನೋಡಿ ವಿಕ್ರಮ್ ತುಂಬಾನೇ ಎಂಜಾಯ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಪ್ರೋಮೋ ಸಂಚಿಕೆ ಮುಗ್ದಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.